ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ರೀ ಮತ್ತೊಂದು ಹೊಸ ರೀತಿಯ ರೆಸಿಪಿ ನಿಮಗೆ ತೊಗೊಂಡು ಬಂದೇವ್ರಿ. ಆರೋಗ್ಯಕ್ಕೂ ಒಳ್ಳೆಯದಾಗಿರುವಂತಹ, ತಿನ್ನುವಾಗೂ ಅಷ್ಟ ಟೇಸ್ಟಿಯಾಗಿರುವಂತಹ ರೈಸ್ ಸಾಂಬಾರ್ ರೆಸಿಪಿ ನಿಮಗೆ ಇವತ್ತಿನ ವಿಡಿಯೋದಾಗ ತೊಗೊಂಡು ಬಂದೇವ್ರಿ. Black Urad dal ಅಥವಾ ಈ ಕಪ್ಪು ಸಿಪ್ಪೆ ಇರುವಂತಹ ಉದ್ದಿನ ಬೇಳೆ ಇರ್ತೈತ್ರಲ್ಲ, ಅದ್ರ ಸಾಂಬಾರ್ ರೀ ಅತಿ ಮಸ್ತಾಗಿ ನಿಮ್ಗೆ ಇವತ್ತಿನ ವಿಡಿಯೋದಾಗ ನಾವು ಹೆಂಗೆ ಮಾಡೋದು ಅಂತ ಹೇಳಿ ತೋರಿಸ್ಕೊಡ್ತೇವಿ. ಮಸ್ತ್ ಇರ್ತೈತಿ ನೋಡಕ್ರೆ. ಅದಕ್ಕಿಂತ ಮೊದಲ ಸಬ್ಸ್ಕ್ರೈಬ್ ಒತ್ತಿಲ್ಲ ಅಂತಂದ್ರೆ ಒತ್ತಿ ಬಿಡ್ರಿ. ಮೊದಲಿಗೆ ನಾವಿಲ್ಲಿ ಒಂದು ಕಪ್ ಏನು ತೊಗೊಂಡಿದ್ದೀವಪ್ಪ ಅಂತಂದ್ರೆ ಆ ಉದ್ದಿನ ಬೇಳೆ, ಆ ಸಿಪ್ಪೆ ಇರುವಂತಹ ಉದ್ದಿನ ಬೇಳೆ, Black Urad dal ಅಂತಲೂ ಕರೀತಾರೆ ಇಂಗ್ಲೀಷ್ನಾಗ. ಅವನ್ನೇನು ಮಾಡ್ರಿ, ಕುಕ್ಕರ್ದಾಗ ಸ್ವಲ್ಪ ನೀವು ಹಿಂಗೆ ತಿರುವಾಡ್ರಿ ನೋಡ್ರಿ. ಆಮೇಲೆ ಏನು ಮಾಡ್ರಿ ಅಂತಂದ್ರೆ ಅದಕ್ಕೊಂದು ಸ್ವಲ್ಪ ಚಂದಂಗೆ ಶೈನಿಂಗ್ ಬರೋಕೆ ಸ್ಟಾರ್ಟ್ ಆಗ್ತೈತಿ. ಈ ಕಡೆ ನೀರು ಬೇರೆ ನಾವು ಕುದಿಯಾಕ ಇಟ್ಟಿದ್ದೆವು. ನೆಕ್ಸ್ಟ್ ಅದ್ರಾಗ ಏನು ಮಾಡೋಣಪ್ಪ ಅಂತಂದ್ರೆ ಆ ನೀರನ್ನು ಹಾಕ್ಬೇಕ್ರಿ. ಬಿಸಿ ನೀರನ್ನು ನಾವು ಹಾಕೋಣ. ಬಿಸಿ ನೀರು ಹಾಕಿ ಕುದಿಯಾಕ ಇಡ್ಬೇಕ್ರಿ. ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿನೂ ಸೇರ್ಸುನು. ಹಂಗೆ ಮತ್ತೇನೇನು ಸೇರಿಸ್ಬೇಕ್ರಿ ಅಂತಂದ್ರೆ ನಾವಿಲ್ಲಿ ಒಂದು ದಪ್ಪ ಕಪ್ ಏಲಕ್ಕಿಯನ್ನು ಸೇರಿಸಿದ್ದು, ದಪ್ಪ ಏಲಕ್ಕಿ ರೀ. ಹಂಗೆ ಒಂದು ಎರಡು ಪುಲಾವ್ ಎಲೆಯನ್ನು ಅಥವಾ ಬೇ ಲೀಫನ್ನು ನಾವು ಸೇರಿಸಿದ್ದೀವಿ. ಸ್ವಲ್ಪ ಚಕ್ಕೆ ಅಥವಾ ದಾಲ್ಚಿನ್ನಿ, ಇವು ಮೂರು ನೀವು ಸೇರಿಸ್ರಿ. ಸೇರಿಸಿ ಮಿಕ್ಸ್ ಮಾಡಿ ಕುದಿಯಾಕ ಇಡಬೇಕಾಕೈತ್ರಿ. ಚಂದಂಗೆ ಒಂದು ಎರಡು ಸೀಟಿ ಹೊಡಿತಂದ್ರೆ ಬರೋಬ್ಬರಿಯಾಗಿ ಬೇಳೆ ಕುದಿತೈತಿ. ನೋಡ್ಬೋದು ನಿಮಗೆ ಆರಾಮ್ ಸರಿಯಾಗಿ ಅದ್ರ ಪಾಲಿಗೆ ಅದು ಸೀಟಿ ಹೊಡ್ಯತೈತಿ. ನಾವು ಏನು ಮಾಡೋಣಪ್ಪ ಅಂತಂದ್ರೆ ಈ ಕಡೆ ರೈಸಿಗೆ ಅಂತ ಹೇಳಿ ನಾವು ಒಂದು ಎರಡು ಕಪ್ ಬಾಸ್ಮತಿ ಅಕ್ಕಿಯನ್ನು ತೊಗೊಂಡಿದ್ದೀವಿ. ಒಂದು ಬೌಲ್ದಾಗ ನೀವೇನು ಮಾಡ್ಬೇಕ್ರಿ, ನೀವು ನಾರ್ಮಲ್ ಯಾವ್ದು ಬೇಕಾದ ಅಕ್ಕಿಲೇ ಮಾಡ್ಬೋದ್ರೆ. ಆಮೇಲೆ ತ ಎರಡು ಕಪ್ ನಾವಿಲ್ಲಿ ಬಾಸ್ಮತಿ ಅಕ್ಕಿಯನ್ನು ತೊಗೊಂಡ ಅದನ್ನೇನು ಮಾಡ್ರಿ ಅಂತಂದ್ರೆ ಸ್ವಲ್ಪ ನೀರು ಹಾಕಿ ಒಂದ್ಸಲ ನೀವು ಚೆನ್ನಾಗಿ ತೊಳ್ಕೊಂಡು ಬಂದು ಆದ್ಮೇಲೆ ತ ಆಮೇಲೆ ತ ಅದಕ್ಕೆ ಇನ್ನೊಂದ್ಸಲ ನೀರು ಹಾಕಿ ನೆನ್ಯಾಕ ಇಟ್ಟುಬಿಡ್ರಿ ಕಡೆ. ಆಮೇಲೆ ಮುಂದೆ ಏನು ಮಾಡ್ಬೇಕ್ರಿ ಅಂತಂದ್ರೆ ಒಂದು ಕಾರು ಕಲ್ನ್ಯಾಗ ನಾವಿಲ್ಲಿ ಬೆಳ್ಳುಳ್ಳಿ ಹೆಸರು, ಸ್ವಲ್ಪ ಶುಂಠಿ, ಹಂಗೆ ಹಸಿಮೆಣ್ಸಿಕಾಯಿ ಒಂದು ಏಳೆಂಟು ಕಡಿಮೆ ಖಾರದ್ದು ಹಸಿ ಕಾ ಹಸಿಮೆಣ್ಸಿಕಾಯಿ ಅದಾವ್ರಿ. ಹಂಗೆ ಅದ್ರಾಗ ಏನು ಮಾಡ್ಬೇಕ್ರಿ, ಸ್ವಲ್ಪ ಉಪ್ಪು ಹಾಕೊಂಡ ನಾವು ನೆಕ್ಸ್ಟ್ ಅದನ್ನ ಏನು ಮಾಡೋಣಪ್ಪ ಅಂತಂದ್ರೆ ಆ ಉಪ್ಪು ಎಷ್ಟು ಬೇಕು ಕರೆಕ್ಟ್ ಅಟ್ ನೋಡ್ಕೊಂಡು ಹಾಕಿ ಕುಟ್ಟಕ್ಕೆ ಸ್ಟಾರ್ಟ್ ಮಾಡ್ಬೇಕಾಕೈತ್ರಿ. ಚಂದಂಗಿ ನೀವು ಅವಳು ಚವಳಾಗಿ ಅಂದ್ರೆ ಪೂರ್ತಿ ಏನು ಸಣ್ಣ ಮಾಡ್ಬೇಕಂತ ಏನಿಲ್ಲ, ಹಂಗೆ ನೀವು ಕುಟ್ಟಿ ಒಂದು ಕಡೆ ಏನು ಮಾಡ್ರಿ ಅಂತಂದ್ರೆ ಅದನ್ನು ತೆಗ್ದ ಇಟ್ಕೊಂಡ್ಬಿಡಿ. ಇನ್ನು ಮುಂದಕ್ಕೆ ನೋಡ್ಬೋದು ನೀವು ಬೇಳೆ ಕುದ್ದಾವು ಚಂದಂಗಿ ಬರಬರಿಯಾಗಿ ಆಗ್ಯಾವ, ನಮ್ಗೆ ಎಷ್ಟು ಬೇಕೋ ಅಷ್ಟು. ಅದನ್ನ ನೋಡ್ಬೋದು ನೀವು ತಿರುವ್ಯಾಡಿ ಸ್ವಲ್ಪ ಬಿಡ್ರಿ ಅಷ್ಟೆ. ನೆಕ್ಸ್ಟ್ ಅದ್ರಾಗ ಏನು ಮಾಡ್ಬೇಕ್ರಿ ಅಂತಂದ್ರೆ ಅದ್ರಾಗ ನಾವು ಹಾಕಿದೀವಲ್ಲ ಆ ಪುಲಾವ್ ಎಲೆ, ಹಂಗೆ ಆ ಕಪ್ಪು ಏಲಕ್ಕಿ ಮತ್ತು ದಾಲ್ಚಿನ್ನಿ ಇವನ್ನೆಲ್ಲಾನು ತೆಗೆದು ಬಿಡ್ರಿ. ತೆಗೆದ ಈ ಕಡೆ ನೋಡ್ಬೋದು ನೀವು ಬೇಳೆ ಅದಾವ್ರಲ್ಲೇ, ಅದಕ್ಕೆ ಇನ್ನೊಂದು ಸ್ವಲ್ಪ ನಾವು ಬಿಸಿ ನೀರನ್ನು ಸೇರ್ಸುನು, ಒಂದು ಒಂದು ಕಪ್ ಸೇರ್ಸುನು. ಸೇರಿಸಿ ನೆಕ್ಸ್ಟ್ ಅದನ್ನ ಏನು ಮಾಡೋಣಪ್ಪ ಅಂತಂದ್ರೆ ಮಿಕ್ಸ್ ಮಾಡಿ ಇಟ್ಕೊಂಡು ಇನ್ನು ಮುಂದಕ್ಕೆ ಬರ್ರಿ. ಒಂದು ಕಡಾಯ್ದಾಗ ಎಣ್ಣೆ ಕಾಯಕ ಇಡ್ನು. ಸ್ವಲ್ಪ ಒಂದು ಒಂದೂವರೆ ಟೇಬಲ್ ಸ್ಪೂನ್ ಎಣ್ಣೆ ಕಾಯಕ್ಕಿಟ್ಟ ಅದ್ರಾಗ ಏನು ಮಾಡ್ರಿ ಅಂತಂದ್ರೆ ಸ್ವಲ್ಪ ಸಾಸ್ವೆ, ಅವು ಸ್ವಲ್ಪ ಸ್ವಲ್ಪ ಹಾಕ್ರಿ, ಭಾಳ ಬೇಕಾಗಿಲ್ಲ. ಹಂಗೆ ಜೀರಿಗೆ, ಸಾಸ್ವೆ ಜೀರಿಗೆ ಎರಡು ಚಟ್ಪಟ ಅನ್ನಕ್ಕೆ ಚಾಲೂ ಮಾಡಿರ್ತಾವು. ಹಂಗೆ ನೀವು ಕರಿಬೇವು ಹಾಕ್ರಿ, ಚರ್ರ್ ಮಾಡ್ತತಿ. ನೆಕ್ಸ್ಟ ಕುಟ್ಟಂಟ ಕುಟ್ಟಿ ಇಟ್ಟಿರ್ತಿರಲ್ಲ ಆ ಹಸಿ ಖಾರ ಅದನ್ನೂ ತಂದು ಹಾಕಿ ನೀವೇನು ಮಾಡಿರಿ ಸ್ವಲ್ಪ ಇಲ್ಲಿ ಮಿಕ್ಸ್ ಮಾಡಿ.
ಈ ಹಸಿ ಖಾರದ್ರಿಂದ ಅದಕ್ಕೊಂದು ಭಾಳ ಮಸ್ತಾಗಿ ಖಾರ ಆಗಂಗಿಲ್ಲ ರೀ, ಏನೂ ಖಾರ ಆಗಂಗಿಲ್ಲ. ಅದನ್ನಂತೂ ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡ್ರಿ. ನೋಡ್ಬೋದು ನೀವು ಭಾಳ ಮಸ್ತಾಗಿನ ಆಗತೈತಿ ರೆಡಿ ಈಗ. ಇನ್ನು ನೆಕ್ಸ್ಟ್ ಅದಕ್ಕೆ ಸ್ವಲ್ಪ ಉಳ್ಳಾಗಡ್ಡಿ, ಒಂದು ಸಣ್ಣ ಸೈಜ್ ಉಳ್ಳಾಗಡ್ಡಿ ಏನ್ರಿ ಸಣ್ಣಂಗೆ ಕಟ್ ಮಾಡ್ರೆ, ಕಟ್ ಮಾಡಿ ಇಲ್ಲಿ ಹಾಕಿ ಅದನ್ನು ನೀವು ಫ್ರೈ ಮಾಡಿ. ನೆಕ್ಸ್ಟ್ ನೋಡ್ಬೋದು ನೀವು ಇಷ್ಟೆಲ್ಲ ಫ್ರೈ ಮಾಡ್ತಿರಲ್ಲ. ಮುಂದಕ್ಕೆ ಏನು ಮಾಡೋಣಪ್ಪ ಅಂತಂದ್ರೆ ಇದಾದ ಮೇಲೆ ಇವೆಲ್ಲ ಉಳ್ಳಾಗಡ್ಡಿ ಸ್ವಲ್ಪ ಫ್ರೈ ಆಗಲಿ ಅಷ್ಟೇ ರೀ. ಒಂದು ಟೊಮ್ಯಾಟೊನು ಹಾಕೋಣ, ಒಂದು ಸಣ್ಣ ಸೈಜ್ ಟೊಮ್ಯಾಟೊ ಅಷ್ಟೇ ಹಾಕಿ ಅದನ್ನು ನೀವು ಹಿಂಗೆ ಮಿಕ್ಸ್ ಮಾಡ್ಬೇಕಾಕೈತ್ರಿ. ಚಂದಂಗೆ ಕರೆಕ್ಟಾಗಿ ಅದನ್ನು ಮಿಕ್ಸ್ ಮಾಡಿರಿ. ನೆಕ್ಸ್ಟ್ ಅದಕ್ಕೇನು ರೀ ಅಂತಂದ್ರೆ ಸ್ವಲ್ಪ ಗರಂ ಮಸಾಲ ಎಲ್ಲ ಒಂದೊಂದು ಟೀ ಸ್ಪೂನ್ ಹಾಕ್ರಿ. ಗರಂ ಮಸಾಲ, ಧನಿಯಾ ಪೌಡ್ರ್, ಹಂಗೆ ಒಂಚೂರು ಜೀರಾ ಪೌಡ್ರ್ ಹಾಕ್ರಿ. ಮತ್ತು ಸ್ವಲ್ಪ ಅರಿಶಿನ ಪುಡಿನೂ ಹಾಕ್ರಿ. ಹಾಕಿ ನೆಕ್ಸ್ಟ್ ಅದನ್ನು ಮಿಕ್ಸ್ ಮಾಡಿರಿ. ಚಂದಂಗಿ ಕಲರ್ ನೋಡ್ಬೋದು ನೀವು, ಭಾಳ ಮಸ್ತ್ ಬಂದೈತಿ. ಎಲ್ಲ ಮಸಾಲೆಗಳು ಮಿಕ್ಸ್ ಆಗಿದಾವೆ. ಮುಂದಕ್ಕೆ ಕುದಿಸಿಟ್ಟಂತಹ ಬೇಳೆಯನ್ನು ನಾವು ತಂದ ಇಲ್ಲಿ ಹಾಕಬೇಕಾಕೈತ್ರಿ. ಬೇಳೆಯನ್ನು ಕುದಿಸಿದಂಥ ಬೇಳೆ ಹಾಕಿ ಆ ಎಲ್ಲ ಮಸಾಲೆ ಜೊತೆ ಈ ಬೇಳೆ ನೀವು ಮಿಕ್ಸ್ ಮಾಡುವಂಗೆ, ಅಂದ್ರೆ ಮಿಕ್ಸ್ ಆಗುವಂಗೆ ನೀವು ತಿರುಗಾಡ್ಬೇಕ್ರಿ. ನಡ್ಬಾರ್ಕ್ ಬೇಕಂತಂದ್ರೆ ಸ್ವಲ್ಪ ಬಿಸಿನೀರನ್ನು ಸೇರಿಸ್ರಿ, ಬೇಕಂದ್ರೆ, ಇಲ್ಲಾಂದ್ರೆ ಹಾಕೋದು ಹೋಗೋದು ಹಾಕೋದು ಅವಶ್ಯಕತೆ ಇರಂಗಿಲ್ಲ. ಮುಂದೆ ಅದ್ರಾಗ ಒಂದು ಸ್ವಲ್ಪ ನಾವು ಏನು ಮಾಡೋಣಪ್ಪ ಅಂತಂದ್ರೆ ಉಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಇವೆರಡು ಹಾಕ್ರಿ. ಹಾಕಿ ನೀವು ಕರೆಕ್ಟಾಗಿ ಒಮ್ಮೆ ಅದನ್ನು ಮಿಕ್ಸ್ ಮಾಡಿ ಚಂದಂಗಿ ಇನ್ನೊಮ್ಮೆ ಬೇಳೆ ಇಲ್ಲಿ ಕುದಿಬೇಕು. ನೀವು ಯಾವಾಗರೇ ಈ ಒಂದು ಸಾಂಬಾರನ್ನು ಮಾಡಿಲ್ಲ ಅಂತಂದ್ರೆ ಮಾಡಿ ನೋಡ್ರಿ, ಇಷ್ಟ ಅಂತೂ ಹಂಡ್ರೆಡ್ ಪರ್ಸೆಂಟ್ ಆಗ್ತೈತಿ ಮತ್ತು ಆರೋಗ್ಯಕ್ಕೂ ಒಳ್ಳೇದೈತಿ, ಟೇಸ್ಟ್ನು ಅಷ್ಟೇ ಚಲೋ ಐತಿ, ಗೊತ್ತಾದ್ರಲ್ಲ. ಇನ್ನು ನಡಬಾರ್ಕ ಏನು ಮಾಡ್ಬೇಕ್ರಿ, ಸ್ವಲ್ಪ ಹಿಂಗೆ ತಿರುಗಾಡ್ಕೋತ ಇರಬೇಕು, ಚಂದಂಗಿ ಕುದಿಬೇಕು. ಅದಕ್ಕೊಂದು ಒಗ್ಗರಣೆ ಕೊಡ್ಬೇಕಂಥೇಳಿ ನಾವು ಈ ಕಡೆ ಸ್ವಲ್ಪ ತುಪ್ಪ ಕಾಸತ್ತಿದ್ದೇವೆ ರೀ. ತುಪ್ಪ ಅದಾದ್ಮೇಲೆ ಅದ್ರಾಗ ಸ್ವಲ್ಪ ಇಂಗು ಸಣ್ಣಗೆ ಕಟ್ ಮಾಡಿ ಬೆಳ್ಳುಳ್ಳಿ ಮತ್ತು ಒಂದು ಎರಡು ಬ್ಯಾಡಗಿ ಮೆಣಸಿನ್ಕಾಯಿ ಇದ್ರೆ ಹಾಕ್ರಿ, ಅವೇನು ಖಾರ ಆಗಂಗಿಲ್ಲ, ಮಸ್ತ್ ಆಕತಿ. ಅದಕ್ಕೆ ನೆಕ್ಸ್ಟ್ ಏನು ರೀ ಅಂತಂದ್ರೆ ಸ್ವಲ್ಪ ಮೆಣ್ಸಿನ್ಕಾಯಿನ ಆ ತುಪ್ಪದಾಗ ಫ್ರೈ ಮಾಡಿದ ಆದ್ಮೇಲೆ ಲಾಸ್ಟಿಗೆ ಒಂದೀಟ್ ಅದ್ರಾಗ ನಾ ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡ್ರ್ ಅದು ಕಲರ್ ಸಂಬಂಧ ಅಟ್ಟ ಚೆನ್ನಾಗಿ ಹಾಕ್ರಿ. ಹಾಕಿ ಅದೆಲ್ಲ ಮಿಕ್ಸ್ ಮಾಡಿ ಈ ಒಂದು ಸಾಂಬಾರ್ದಾಗ ನೀವು ಸೇರಿಸ್ಬಿಡ್ರಿ. ಆಮೇಲೆ ತ ಅದನ್ನು ಒಂದು ಸ್ವಲ್ಪ ಲಿಡ್ ಕ್ಲೋಸ್ ಮಾಡಿರಿ. ಅದಾದ್ಮೇಲೆ ತೆಗೀರಿ, ಭಾಳ ಮಸ್ತಾಗಿ ಚಂದಂಗಿ ಈ ಒಂದು ಉದ್ದಿನಬೇಳೆ ಸಾಂಬಾರು ರೆಡಿ ಆಕೈತಿ. ಈಗ ನಾವು ವಾಪಸ್ ರೈಸಿಗೆ ಬರ್ನೋರಿ. ಅಕ್ಕಿ ಬೇರೆ ನೆನೆಕಿಟ್ಟಿದ್ದೀವಲ್ಲ, ಅದನ್ನು ಒಂದು ಸಿಂಪಲ್ ಆಗಿರುವಂತಹ ಜೀರಾ ರೈಸ್ ಮಾಡೋರಿ. ಅದಕ್ಕೆ ಸ್ವಲ್ಪ ತುಪ್ಪ ಕಾಯಕ್ಕಿಟ್ಟ ತುಪ್ಪದಾಗನ ಒಂದು ಸ್ವಲ್ಪ ಜೀರಿಗೆ ಒಂದು ಎರಡು ಟೀ ಸ್ಪೂನ್ ಹಾಕ್ರಿ, ಆಮೇಲೆ ಎರಡೂವರೆ ಟೀ ಸ್ಪೂನ್ ಹಾಕ್ರಿ, ಬ್ಯಾಡ ಅಂದಿಲ್ಲ. ಹಂಗೆ ನೆಕ್ಸ್ಟ್ ಅದ್ರಾಗ ಒಂದು ಎರಡು ಮೂರು ಹಸಿ ಮೆಣ್ಸಿನ್ಕಾಯಿ ಇರ್ತಾರಲ್ಲ, ಅಡ್ಡ ಅಡ್ಡ ಸೀಳಿ ಹಾಕ್ರಿ. ಮತ್ತು ನೆಕ್ಸ್ಟ್ ಅದಕ್ಕೆ ಒಂದು ಸ್ವಲ್ಪ ಉದ್ದುದ್ದಾಗಿ ಕಟ್ ಮಾಡಿದಂತಹ ಈರುಳ್ಳಿ ಅಥವಾ ಉಳ್ಳಾಗಡ್ಡಿ ಹಾಕಿ ಸ್ವಲ್ಪ ಚಂದಂಗಿ ನೀವು ಫ್ರೈ ಮಾಡ್ಬೇಕಾಕತ್ರಿ. ಕರೆಕ್ಟಾಗಿ ಫ್ರೈ ಮಾಡಿ ಆಮೇಲೆ ತ ಆ ಅಕ್ಕಿ ಏನು ನೆನೆಸಿಟ್ಟಿದ್ದೀವಲ್ಲ ಅವನ್ನ ನೀವು ನೀರು ಬಸದ ಇದ್ರಾಗ ತಂದು ಹಾಕ್ರಿ. ಹಾಕಿ ಒಮ್ಮೆ ಹಂಗೆ ಮಿಕ್ಸ್ ಮಾಡಿ ಚಲೋ ತಂಗಿ ಆ ತುಪ್ಪದ ಜೊತೆ ಈ ಅಕ್ಕಿ ಮಿಕ್ಸ್ ಆಗಲಿ, ಸಾವಕಾಶ ಮಿಕ್ಸ್ ಮಾಡಿರಿ. ಹಂಗೆ ನೆಕ್ಸ್ಟ್ ಅದ್ರಾಗ ಸ್ವಲ್ಪ ಉಪ್ಪು ನೋಡ್ಕೊಂಡು ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ನೀವು ಸೇರಿಸಿ ನೆಕ್ಸ್ಟ್ ಅದಕ್ಕೆ ನೀರನ್ನು ಹಾಕಬೇಕಾಕತ್ರಿ. ನೀರು ನೀವು ಮೊದಲು ಬಿಸಿನೀರು ಇಟ್ಟರೆ ಅಂತಂದ್ರೆ ಜಲ್ದಿ ಆಗಿಬಿಡ್ತೈತಿ. ಅದಕ್ಕೆ ಏನು ಮಾಡಿರಿ ಅಂತಂದ್ರೆ ಒಂದು ಮೂರುವರೆ ಕಪ್ ನಾವಿಲ್ಲಿ ನೀರನ್ನು ಹಾಕಾಕತ್ತೀವಿ. ಎಷ್ಟು ಹಾಕಿ ನೆಕ್ಸ್ಟ್ ನೀವು ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನೇನು ಮಾಡ್ಬೇಕ್ರಿ ಅಂತಂದ್ರೆ ಲಿಡ್ ಕ್ಲೋಸ್ ಮಾಡಿ ಕುದ್ಯಾಕ ಬಿಟ್ಬಿಡ್ರಿ. ಭಾಳ ಮಸ್ತಾಗಿ ಈ ಒಂದು ಸಿಂಪಲ್ ಆಗಿರುವಂತಹ ಜೀರಾ ರೈಸ್ ರೆಡಿ ಆಗ್ತೈತಿ. ಗೊತ್ತಾತ್ರಲ್ಲ? ಹಿಂಗೆ ಸಿಂಪಲಾಗಿ ಎಲ್ಲನೂ ಮಾಡಿಬಿಡಿದ್ರಿ. ಭಾಳ ಮಸ್ತಾಗಿ ಮಧ್ಯಾಹ್ನ ಊಟಕ್ಕೆ ಆದ ಈದ ಎಲ್ಲ ಮಾಡಕ್ಕೆ ನಿಮ್ಮ ಕಡೆ ಟೈಮ್ ಇರಲಿಲ್ಲ ಅಂತಂದ್ರೆ ಎರಡು ಸಿಂಪಲ್ ರೆಸಿಪಿಯನ್ನು ನಾವು ಇವತ್ತಿನ ವಿಡಿಯೋದಾಗ ನಿಮ್ಗೆ ಅತಿ ಸುಲಭವಾಗಿ ತೋರಿಸಿದೀವಿ. ಎರಡು ಅಷ್ಟ ಟೇಸ್ಟಿ ಅದಾವ್ರಿ, ಎರಡದ್ರ ಕಾಂಬಿನೇಷನು ಅಷ್ಟ ಭಾರಿ ಇರ್ತೈತಿ. ಹಾಗಾದ್ರೆ ನೀವಂತರೂ ತಪ್ಪಲಾರ್ದ ಈ ಒಂದು ಎರಡು ರೆಸಿಪಿಗಳನ್ನ ಟ್ರೈ ಮಾಡ್ಬೇಕು. ಜೀರಾ ರೈಸ್ ಅಂತೂ ನಿಮಗೆ ಈಗಾಗಲೇ ನಾವು ಭಾಳ ಸಲ ತೋರಿಸ್ಬಿಟ್ಟಿದ್ದೆವು, ಬೇರೆ ಬೇರೆ ವಿಧಾನದಾಗೂ ತೋರಿಸಿದ್ದೀವಿ. ನೀವು ಯಾವ್ದು ಬೇಕಾದ ಟ್ರೈ ಮಾಡ್ಬೋದು, ಇಲ್ಲ ನಿಮಗೆ ಇಷ್ಟ ಬಂದಂಥ ರೈಸನ್ನು ನೀವು ಟ್ರೈ ಮಾಡ್ಬೋದು ರೀ. ಇನ್ನೇನಿಲ್ಲ, ಡೈರೆಕ್ಟ್ ಪ್ಲೇಟಿಗೆ ಹಚ್ಚೋದೈತಿ, ಟೇಸ್ಟ್ ಮಾಡೋದೈತಿ, ಹೆಂಗೈತಿ ಅಂಥೇಳಿ ಕಮೆಂಟ್ ಸೆಕ್ಷನಾಗ ಹೇಳೋದೈತಿ. ಗೊತ್ತಾತಿಲ್ಲ ರೀ? ಹೇಳ್ತಿರಲ್ರಿ ಹೆಂಗೆ ಬಂದಿತ್ತು ಅಂಥೇಳಿ. ನೋಡಿರಿ, ಭಾಳ ಅಂದ್ರೆ ಭಾಳ ಮಸ್ತ್ ಐತಿ. ನಮಗೆ ಕೇಳಿದ್ರಿ ಅಂತಂದ್ರೆ ಒಂದು ಸಲ ರೀ ನೀವು ಟ್ರೈ ಮಾಡಲೇಬೇಕು, ಮಾಡಿರಿ. ಆಮೇಲೆ ತ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ಶೇರ್ ಮಾಡಿರಿ. ಮನೆ ಮಂದಿ ಎಲ್ಲ ಕೂಡಿ ಪ್ರೀತಿಯಿಂದ ತಿನ್ನಿರಿ, ಅದಷ್ಟ ನಾವು ಹೇಳೋದು. ಮತ್ತೇನಿಲ್ಲ ರೀ, ಇನ್ನೊಂದು ಏನು ಹೇಳ್ತೀವಪ್ಪ ಅಂತಂದ್ರೆ ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ, ಫೇಸ್ಬುಕ್ದಾಗ ಫಾಲೋ ಮಾಡಿಲ್ಲ ಅಂತಂದ್ರೆ ಅದನ್ನ ಯಾಕೆ ಬಿಡ್ತೀರಿ, ಅದನ್ನು ಮಾಡಿಬಿಡ್ರಿ. ನೆನಪಿರಲಿ, ಇದು Saviruchiya sobagu, ಅನ್ನದಾತ ಸುಖೀಭವ. ಧನ್ಯವಾದಗಳು, ನಮಸ್ಕಾರ.